Hi friends, welcome back to my YouTube channel. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಏನಾದರೂ ತಿಂಡಿ ಕೇಳ್ತಾ ಇರ್ತಾರ. ಸುಮ್ಮನೆ ಅದನ್ನ ಇದನ್ನ ಕೊಡೋದ್ಕಿಂತ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಮೂರು ತಿಂಗಳವರೆಗೂ ಏನೂ ಹಾಳಾಗಲ್ಲ, ನೀವು ಆರಾಮಾಗಿ ಕೊಡ್ಬೋದು. ಇದು healthy snacks ಆಗಿರೋದ್ರಿಂದ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸಹ ಹಾಕಿ ಕಳಿಸ್ಬೋದು. ಬನ್ನಿ ಇವಾಗ ಈ ಹೆಲ್ದಿ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದಂತೇಳಿ ನಾ ಈ ವಿಡಿಯೋದೊಳಗೆ ಕಂಪ್ಲೀಟ್ ಆಗಿ ತೋರಿಸಿರ್ತೇನೆ. ಮೊದ್ಲಿಗೆ ನಾನಿಲ್ಲೇ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡನಿ, ಅದಕ್ಕೆ ನಾ ಗೋಧಿ ಹಿಟ್ಟನ್ನ ಹಾಕ್ಕೊಳಕತ್ತೇನೆ ನೋಡ್ರಿ. ನಾನು ಎರಡು ಕಪ್ನಷ್ಟು ನಾನಿಲ್ಲೇ ಗೋಧಿ ಹಿಟ್ಟನ್ನ ಹಾಕ್ಕೊಂಡನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನಿಲ್ಲೇ ಸೇರಿಸ್ಕೊಳಕತ್ತೇನೆ, ಒಂದು ಸ್ಪೂನಷ್ಟು ಹಾಕ್ಕೊಂಡನಿ. ಆಮೇಲೆ ಇದು ಅಜ್ವೈನ್, ಇದನ್ನ ನಾನು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತಗೊಂಡು ಈ ರೀತಿ ಕೈಲೇ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಒಂದು ನಿಮಿಷ ಉಜ್ಜಿಬಿಟ್ಟು ಹಾಕೋರಿ. ಅವಾಗ ಫ್ಲೇವರ್ ಅದು ಬಿಟ್ಬಿಟ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಒಂದ್ ವೇಳೆ ಅಜ್ವೈನ್ ಇಲ್ಲ ಅಂತಂದ್ರೆ ನೀವು ಈ ಪ್ಲೇಸ್ ಒಳಗೆ ಜೀರಿಗೆ ಕೂಡ ಹಾಕ್ಕೋಬೋದು. ಇವಾಗ ನಾನು ಅಡುಗೆ ಎಣ್ಣೆನ ಹಾಕ್ಕೊಳಕತ್ತಾನಿ. ಸನ್ಫ್ಲವರ್ ಎಣ್ಣೆನ ನಾನಿಲ್ಲೇ ಮೂರು ಸ್ಪೂನ್ ಅಷ್ಟು ಹಾಕ್ಕೊಂಡನ್ ನೋಡ್ರಿ. ಇದು ತಣ್ಣಗಾಗಿರುವಂಥ ಎಣ್ಣೆನ ಹಾಕ್ಕೊಂಡಾನಿ, ಯಾವುದೇ ರೀತಿ ಬಿಸಿ ಮಾಡಿ ಹಾಕ್ಕೊಂಡಿಲ್ಲ. ಇವಾಗ ಇದನ್ನ ಒಂದ್ಸಲ ಈ ರೀತಿ ನೀಟಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ನಾವು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಉಂಡೆ ಆಗ್ಬೇಕದು, ಆ ರೀತಿ ಆಗ್ಬೇಕು ಹಿಟ್ಟು. ಅಷ್ಟಾದ್ರೆ ಇದು ಪರ್ಫೆಕ್ಟ್ ಆಗೈತೆ ಅಂತ ಹೇಳಿ. ಒಂದ್ ವೇಳೆ ಈ ರೀತಿ ಉಂಡೆ ತರ ಬರ್ತಾ ಇಲ್ಲ ಅಂತಂದ್ರ ಇನ್ನೊಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮತ್ ಮಿಕ್ಸ್ ಮಾಡಿ, ಅವಾಗ ಅದು ಉಂಡೆ ತರ ಬರ್ತತಿ. ನೆಕ್ಸ್ಟ್ ನಾನಿವಾಗ ಮೆಂತೆ ಸೊಪ್ಪನ್ನ ತಗೊಂಡನ್ ನೋಡ್ರಿ. ಒಂದು ಅರ್ಧ ಕಟ್ನಷ್ಟು ನಾನಿಲ್ಲೇ ಮೆಂತೆ ಸೊಪ್ಪನ್ನ ತಗೊಂಡನಿ, ಒಂದು ನಮ್ಮ ಮುಷ್ಟಿ ಅಷ್ಟಂತ ಹೇಳ್ಬೋದು. ಇವಾಗ ಇದನ್ನ ನಾವು ಚಂದಾಗ ತೊಳ್ಕೊಂಬಿಟ್ಟು ಇದನ್ನ ಕಟ್ ಮಾಡ್ಕೊಳಕತ್ತಾರ ನೋಡ್ರಿ. ಎಷ್ಟಾಗುತ್ತೋ ಅಷ್ಟು ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೋರಿ. ನಾನಿವಾಗ ತೋರಿಸ್ತೇನೆ ನೋಡ್ರಿ. ಇಷ್ಟಾದ್ರೂ ನೀವು ಚಿಕ್ಕ ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೋಬೇಕಾಕತಿ. ಈ ಕಟ್ ಮಾಡಿರುವಂಥ ಮೆಂತೆ ಸೊಪ್ಪನ್ನ ನಾನು ನಾವೇನು ಹಿಟ್ಟು ಕಲ್ಸಿಟ್ಟಿದ್ವಲ್ಲ ಆ ಮಿಕ್ಸಿಂಗ್ ಬೌಲ್ಗೆ ಹಾಕೊಳಕತ್ತೇನೆ ನೋಡ್ರಿ. ಹಾಕ್ಕೊಂಡು ಇದನ್ನ ಎಲ್ಲಾ ಕಡೆ ಇದು ಹೊಂದ್ಕೋಬೇಕು. ಅಲ್ಲಿವರೆಗೂ ಈ ರೀತಿ ನಾವು ಒಂದ್ಸಲ ಇದನ್ನ ನೀಟಾಗ ಮಿಕ್ಸ್ ಮಾಡ್ಕೋಬೇಕಾಕತಿ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡ್ಕೊಂಡ ನೋಡ್ರಿ ಈ ರೀತಿಯಾಗಿ. ಇವಾಗ ಇದನ್ನ ನಾವು ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಇದನ್ನ ನಾದ್ಕೋಬೇಕಾಕತಿ. ಒಮ್ಮೆ ನೀರ್ ಹಾಕೊಂಡು ನಾದ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ. ಇಲ್ಲಿ ಯಾವುದೇ ಬಿಸಿನೀರೇನ್ ಬಳಸಿಲ್ಲ ನಾನು, ತಣ್ಣೀರಿಂದನ ನಾದ್ಕೊಳಕತ್ತೇನೆ ಇದನ್ನ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಚಪಾತಿ ಹಿಟ್ಟಿನ ಹದ ಬರ್ಬೇಕದು, ಅಲ್ಲಿವರೆಗೂ ನಾವ್ ಇದನ್ನ ಕಲಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ತೆಳುವೂ ಅಲ್ಲ, ಆ ರೀತಿ ಕಲಸ್ಕೋಬೇಕಾಕತಿ. ಈ ರೀತಿ ನಾನು ಕಲಸಿಟ್ಕೊಂಡು ಇದಕ್ಕ ಒಂದ್ ಪ್ಲೇಟ್ ಮುಚ್ಚಿ ಒಂದ್ ಹತ್ತು ನಿಮಿಷ ಇದನ್ನ ರೆಸ್ಟ್ ಮಾಡಕ್ ಇಟ್ಬಿಡೋಣಂತ. ಈ ಹಿಟ್ಟಿಗೆ ಹಚ್ಚೋದಕ್ಕೆ ನೆಕ್ಸ್ಟ್ ನಾವು ಒಂದು ಪದಾರ್ಥನ ರೆಡಿ ಮಾಡ್ಕೋಬೇಕಾಕತಿ. ಅದಕ್ಕೆ ನಾನು ಇಲ್ಲೇ ಒಂದು ಕಪ್ಪಿಗೆ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕೋಣ ನೋಡ್ರಿ. ಇಲ್ಲೇ ನೀವು ಮೈದಾ ಹಿಟ್ಟನ್ನ ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕೆ ನಾನು ಇಲ್ಲೇ ಒಂದು ಎರಡು ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳಕತ್ತೀನಿ. ನೀವು ಅಡುಗೆ ಎಣ್ಣೆ ಬದಲಿ ತುಪ್ಪ ಕೂಡ ಇಲ್ಲೇ ಸೇರಿಸ್ಕೋಬೋದು. ಇದನ್ನ ಇವಾಗ ನೀಟಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಇದು ಈ ರೀತಿ ಅಳುಕಾಗ್ಬೇಕು ನೋಡ್ರಿ, ಅಲ್ಲಿವರೆಗೂ ನೀವು ಎಣ್ಣೆ ಹಾಕೊಂತ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಕತಿ. ಜಾಸ್ತಿ ಗಟ್ಟಿ ಥರ ಇದನ್ನ ಮಾಡ್ಕೊಳಕ್ ಹೋಗಬೇಡಿ. ಇಷ್ಟ ಆದ್ರೆ ಇದು ರೆಡಿ ಆಯಿತು. ಇವಾಗ ಹತ್ತು ನಿಮಿಷ ಆದ್ಮೇಲೆ ನಾನು ಈ ಪ್ಲೇಟ್ನ ತೆಗಿತಾ ಇದ್ದೇನೆ ನೋಡ್ರಿ.
ಹತ್ತು ನಿಮಿಷ ಇಟ್ಟಿರೋದ್ರಿಂದ ಹಿಟ್ಟು ಚೆನ್ನಾಗಿ ನೆಂದಿರ್ತತಿ. ಅದನ್ನು ನಾವು ಇನ್ನೊಂದು ಸಲ ಈ ರೀತಿ ನಾವು ಕೈಲೇನ ನಾದ್ಕೋಬೇಕಾಕತಿ. ಇವಾಗ ನಾನು ಆ ರೀತಿ ನಾದ್ಕೊಂಡಾದ್ಮೇಲೆ ಎರಡು ಈ ರೀತಿ ಭಾಗ ಮಾಡಿಕೊಂಡು ಇದ್ರಲಿಂದ ಉಂಡೆ ಮಾಡ್ಕೊಂತಾನೆ ನೋಡ್ರಿ. ನಾವು ಚಪಾತಿಗೆ ಯಾವ ರೀತಿ ಉಳ್ಳೆ ಮಾಡ್ಕೊತೀವಲ್ಲ ಅದೇ ರೀತಿ ಸ್ವಲ್ಪ ದೊಡ್ಡದಾಗಿ ಈ ರೀತಿ ಉಳ್ಳೆ ಮಾಡ್ಕೋಬೇಕಾಕತಿ. ಉಳ್ದಿರುವಂಥ ಹಿಟ್ಟಿಂದನೂ ಕೂಡ ನಾನು ಇದೇ ರೀತಿಯ ಎಲ್ಲ ಉಂಡೆನೂ ಮಾಡಿಟ್ಕೊಳಕತ್ತೇನೆ ನೋಡ್ರಿ. ಒಟ್ಟ ಇಲ್ಲೇ ಏಳು ಉಂಡೆ ರೆಡಿ ಆಗ್ಯಾವು. ಅದನ್ನ ಇವಾಗ ಈ ರೀತಿ ರೋಲ್ ಮಾಡ್ಕೊಂಬಿಟ್ಟು ಪ್ರೆಸ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ನಮ್ಗೆ ಲಟ್ಸೋವಾಗ ಈಸಿ ಆಕತಿ. ಇದೇ ರೀತಿ ಮಾಡಿಟ್ಕೊಂಡ್ರೆ ಆಯ್ತು. ಇವಾಗ ನಾವು ಇದನ್ನ ಲಟ್ಟಿಸ್ಕೋಬೇಕಾಕತಿ. ಅದಕ್ಕೆ ನಾನಿಲ್ಲೇ ನಾದಿರುವಂಥ ಒಂದು ಉಳ್ಳೆನ ತಗೊಂಡು ಹಿಟ್ಟಲ್ಲಿ ಎದ್ಬಿಟ್ಟು ನಾವು ಯಾವ ರೀತಿ ಚಪಾತಿ ಮಾಡ್ತೀವಲ್ಲ ಅದೇ ರೀತಿನ ಇದನ್ನ ಲಟ್ಟಿಸ್ಕೋಬೇಕಾಕತಿ. ನಾನಿಲ್ಲೇ ಲಟ್ಟಿಸ್ಕೊಳಕತ್ತೇನೆ ನೋಡ್ರಿ. ಹಿಟ್ಟನ್ನ ನೀವು ಹಚ್ಕೋಬೋದು ಆರಾಮಾಗಿ. ಈ ರೀತಿ ಎಷ್ಟಾಗುತ್ತೋ ಅಷ್ಟು ದೊಡ್ಡದಾಗಿ ಕೂಡ ನೀವು ಲಟ್ಟಿಸ್ಕೋಬೋದು. ನಾನು ತೋರಿಸ್ತೇನೆ ನೋಡ್ರಿ, ಇಲ್ಲೇ ಒಂದು ಚಪಾತಿ ರೆಡಿ ಆಯಿತು. ಇವಾಗ ಇದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದೇ ರೀತಿ ನಾವು ಏನು ಇನ್ನು ಉಳ್ದಿಂತ ಎಲ್ಲ ಹಿಟ್ಟಿನ ಉಂಡೆನೂ ನಾವು ಚಪಾತಿನ ಮಾಡ್ಕೋಬೇಕಾಕತಿ. ಎಷ್ಟಾಗುತ್ತೋ ಅಷ್ಟು ನೀವು ತೆಳುವಾಗಿನ ಲಟ್ಟಿಸ್ಕೋರಿ. ಇವಾಗ ಎರಡನೇ ಚಪಾತಿನೂ ಕೂಡ ಇಲ್ಲೇ ರೆಡಿ ಆಯ್ತು. ನಾ ತೋರಿಸ್ತೇನೆ ನೋಡ್ರಿ, ಇಷ್ಟು ಆದರೂ ನಾವು ತೆಳುವಾಗಿ ಲಟ್ಟಿಸ್ಕೋಬೇಕಾಕತಿ. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ. ನಾನು ಎಲ್ಲ ಹಿಟ್ಟನ್ನು ಚಪಾತಿಯಾಗಿ ಈ ರೀತಿ ಲಟ್ಟಿಸ್ಕೊಂಡು ಇಟ್ಕೊಂಡ ನೋಡ್ರಿ ಇಲ್ಲೇ. ಮೊದ್ಲಿಗೆ ನಾನಿಲ್ಲೇ ಒಂದು ಚಪಾತಿನ ಈ ರೀತಿ ಹಾಕ್ಕೊಂಬಿಟ್ಟು ನಾವೇನು ಆವಾಗಲೇ ಕಲಸಿಟ್ಟಿದ್ವಲ್ಲ ಗೋಧಿ ಹಿಟ್ಟು ಮತ್ತು ಎಣ್ಣೆ, ಅದನ್ನ ಈ ಇದ್ರ ಮೇಲ್ಗಡೆ ಹಾಕ್ಕೊಳಕತ್ತ ನೋಡ್ರಿ ಇಲ್ಲೇ. ಈ ರೀತಿ ಹಾಕ್ಕೊಂಬಿಟ್ಟು ಎಲ್ಲ ಕಡೆ ಇದನ್ನ ಸ್ಪ್ರೆಡ್ ಮಾಡ್ಕೊರಿ. ಇದನ್ನ ನೀಟಾಗ ನೀವು ಎಲ್ಲ ಕಡೆ ಹಚ್ಕೋಬೇಕಾಕತಿ. ಈ ರೀತಿ ಎಲ್ಲ ಕಡೆ ನೀಟಾಗಿ ಹಚ್ಕೊಂಡಾದ್ಮೇಲೆ ಗೋಧಿ ಹಿಟ್ಟನ್ನ ನಾನು ಇದ್ರ ಮೇಲ್ಗಡೆ ಈ ರೀತಿ ಉದುರ್ಸ್ಕೊಳಕತ್ತ ನೋಡ್ರಿ ಇಲ್ಲೇ. ಹಿಟ್ಟು ಹಾಕಿ ಆದ್ಮೇಲೆ ಅದ್ರ ಮೇಲಿನ ಇನ್ನೊಂದು ಚಪಾತಿನ ನಾವು ಹಾಕ್ಕೊಂಡ್ಬಿಟ್ಟು ಇವಾಗ ಅದ್ರ ಮೇಲೂ ನಾವು ಇದೇ ರೀತಿ ಹಚ್ಕೋಬೇಕಾಕತಿ ಎಲ್ಲ ಕಡೆ. ಈ ರೀತಿ ಎಲ್ಲ ಕಡೆ ಹಚ್ಕೊಂಡಾದ್ಮೇಲೆ ಸ್ವಲ್ಪ ಹಿಟ್ಟನ್ನ ಉದುರ್ಸ್ಕೊಳ್ಳೋಣಂತ. ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಚಪಾತಿನ ಇಟ್ಕೋಬೇಕಾಕತಿ. ಇದೇ ರೀತಿ ನಾನು ಐದು ಚಪಾತಿನ ಹಾಕೊಂಡ ನೋಡ್ರಿ ಇಲ್ಲಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದೀನಲ್ಲ ಆ ರೀತಿ ನೀವು ಈ ಚಪಾತಿನ ಮಡ್ಚ್ಕೋಬೇಕಾಕತ್ ನೋಡ್ರಿ. ಈ ರೀತಿ ಒಂದ್ರ ಮೇಲೆ ಒಂದು ಮಡ್ಚ್ಬಿಟ್ಟು ಇವಾಗ ಈ ರೀತಿ ಇನ್ನೊಂದ್ಸಲ ಇದನ್ನ ಮಡ್ಚ್ಕೋಬೇಕಾಕತ್ ನಾವು. ಹಿಂಗ ನಾ ತೋರ್ಸೋ ರೀತಿ ಮಡ್ಚ್ಕೊಂಡ್ಬಿಡ್ರಿ. ಇವಾಗ ಇದನ್ನ ಒಂದು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣಂತ. ಸಂಜೆ ಟೀ ಕುಡಿಯೋವಾಗೆಲ್ಲ ಈ ಸ್ನ್ಯಾಕ್ಸು ಸೂಪರ್ ಆಗಿರ್ತತಿ ಫ್ರೆಂಡ್ಸ್. ಮಕ್ಕಳು ಟ್ರಿಪ್ಪಿಗೆಲ್ಲ ಹೊಂಟ್ರೆ ತುಂಬ ಚೆನ್ನಾಗಿರ್ತತಿ. ನೀವು ಆರಾಮಾಗಿ ಇದನ್ನ ಹಾಕಿ ಕಳಿಸ್ಬೋದು. ಮೂರು ತಿಂಗಳವರೆಗೂ ಏನೂ ಆಗಲ್ಲ, ಅಷ್ಟೇ ಚೆನ್ನಾಗಿರ್ತತಿ ಇದು. ನೋಡ್ತಿರ್ಬೋದು ನೀವು. ಈ ರೀತಿ ನಾನು ಇದನ್ನ ಲಟ್ಟಿಸ್ಕೊಂಡ ನಾ ತೋರಿಸ್ತೇನೆ ನೋಡ್ರಿ ಇಲ್ಲಿ ನಾನು ಎಷ್ಟು ದಪ್ಪ ಲಟ್ಟಿಸ್ಕೊಂಡನ ಅಂತ ಹೇಳಿ. ಜಾಸ್ತಿ ತೆಳುವಾಗಿ ಇದನ್ನ ಲಟ್ಟಿಸ್ಕೊಳಕ್ ಹೋಗ್ಬಾರ್ದು.
ನಾನು ನೋಡ್ರಿಲ್ಲೇ ಇಷ್ಟು ದಪ್ಪ ಇದನ್ನ ಲಟ್ಟಿಸ್ಕೊಂಡಾನಿ, ಇಷ್ಟು ದಪ್ಪ ಇರಬೇಕ ಇದು. ಇವಾಗ ನಾವು ಒಂದೊಂದು ಇಂಚ್ ಅಷ್ಟು ಬಿಟ್ಬಿಟ್ಟು ಈ ರೀತಿ ಇದನ್ನ ಕಟ್ ಮಾಡ್ಕೋಬೇಕಾಕತಿ. ಜಾಸ್ತಿ ಅಗ್ಲ ಕಟ್ ಮಾಡ್ಕೊಳಕ್ ಹೋಗ್ಬೇಡಿ, ಇಷ್ಟಾದ್ರ ಸಾಕಿದು. ಇದೇ ರೀತಿ ನಾನು ಇದಿಷ್ಟನ್ನು ಕಟ್ ಮಾಡ್ಕೊಂತಾನ ನೋಡ್ರಿ ಇಲ್ಲೇ ಚಾಕುನಿಂದ. ಮನೇಲಿರುವಂಥ ಚಿಕ್ಕ ಮಕ್ಕಳಿಗೂ ನೀವು ಆರಾಮಾಗಿ ಇದನ್ನ ಕೊಡ್ಬೋದು. ನಾವೇನು ಮೈದಾ ಅದು ಬಳಸದೇ ಇರೋದ್ರಿಂದ ಅವ್ರಿಗೂ ಏನು ಡೈಜೆಷನ್ ಪ್ರಾಬ್ಲಮ್ ಆಗಲ್ಲ. ಗೋಧಿ ಹಿಟ್ಟು ನಡಿತೈತಿ. ಆಮೇಲೆ ನಾವು ಈ ರೀತಿ ಉದ್ದುದ್ಕ ಕಟ್ ಮಾಡತ್ತಿರೋದ್ರಿಂದ ಅವರು ಆರಾಮಾಗಿ ಕೈಯಲ್ಲಿ ಹಿಡ್ಕೊಂಡು ತಾವೇ ತಿನ್ಬೋದು, ಅಷ್ಟು ಚೆನ್ನಾಗಿರ್ತತಿ ಇದು. ಸೊ ಖಂಡಿತ ಮನೇಲಿ ಚಿಕ್ಕ ಮಕ್ಳು ಇರೋರು ಟ್ರೈ ಮಾಡ್ರಿ. ನಾನಿವಾಗ ಅಗ್ಲಕ್ಕೂ ಇದೇ ರೀತಿ ಕಟ್ ಮಾಡ್ಕೊಳಕತ್ತಾನ ನೋಡ್ರಿ. ಇವಾಗ ನಾವು ಜಾಸ್ತಿ ಇದನ್ನ ಲೆಂತ್ ಬಿಟ್ಟು ಕಟ್ ಮಾಡ್ಕೋಬೇಕಾಕತಿ ಅಗ್ಲಕ್ಕ, ಅಂದ್ರೆ ನಾವು ಕೈಯಲ್ಲಿ ಹಿಡ್ಕೊಂಡು ತಿನ್ಬೇಕು. ಆ ರೀತಿ ನಾನಿಲ್ಲೇ ಕಟ್ ಮಾಡ್ಕೊಳಕತ್ತಾನ ನೋಡ್ರಿ. ಈ ರೀತಿ ನಾವು ಕಟ್ ಮಾಡ್ಕೋಬೇಕಾಕತಿ. ಇಷ್ಟು ಉದ್ದ ಆದ್ರ ಸಾಕಿದು, ಜಾಸ್ತಿ ಉದ್ದ ಮಾಡ್ಕೊಳಕ್ ಹೋಗ್ಬೇಡಿ, ಇಷ್ಟಾದ್ರ ಕರೆಕ್ಟ್ ಆಕತಿ. ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡ ನೋಡ್ರಿಲೆ ಒಂದ್ ತೋರಿಸ್ತಾನ ನೋಡ್ರಿ. ಈ ಸೈಜ್ ಬಂದತಿದು ಮತ್ತ ಇಷ್ಟ ದಪ್ಪ ಐತಿ. ಸೊ ನೋಡ್ತಿರ್ಬೋದು ನೀವು, ಇಷ್ಟು ದಪ್ಪಗೈತಿದು. ಇವಾಗ ಇದನ್ನ ಒಂದ್ ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣಂತ. ನಾನು ಈ ರೀತಿ ಎಲ್ಲಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ ನೋಡ್ರಿಲೆ, ಇಷ್ಟು ಬಂದತಿದು. ಸೊ ಇವಾಗ ಇದನ್ನ ಎಣ್ಣೆ ಒಳಗ ಫ್ರೈ ಮಾಡ್ಕೊಳ್ಳೋಣಂತ. ಅದಕ್ಕೆ ನಾನಿಲ್ಲೇ ಒಂದು ಬಾಣ್ಲಿನ ಬಿಸಿ ಮಾಡ್ಲಿಕ್ಕಿಟ್ಟು ಎಣ್ಣೆ ಹಾಕೊಳಕತ್ತೇನೆ ನೋಡ್ರಿ. ಎಣ್ಣೆ ಜಾಸ್ತಿ ಬಿಸಿ ಆಗಬಾರ್ದು, ಸ್ವಲ್ಪ ಮೀಡಿಯಮ್ ಇದ್ದವಾಗ ನಾವು ನಾವೇನು ಮಾಡಿಟ್ಕೊಂಡಿದ್ವಲ್ಲ ಅವನ್ನ ಹಾಕೋಬೇಕಾಕತಿ. ಒಂದೊಂದ ಈ ರೀತಿ ಹಾಕೊಳ್ಳೋಣಂತ. ನೀವು ಇವನ್ನ ಹಾಕುವಾಗ್ಲೂ ಅಷ್ಟ ಫ್ಲೇಮ್ನ ಲೋ ಫ್ಲೇಮ್ ಒಳಗ ಇಟ್ಕೊಳ್ಳಿ, ಇಲ್ಲ ಬೇಗ ಕಪ್ಪಾಗ್ತಾವು. ಈ ರೀತಿ ಎಲ್ಲ ಬಬಲ್ಸ್ ಕಡಿಮೆ ಆದ್ಮೇಲೆ ನಾನು ಒಂದು ಸ್ಪೂನಿಂದ ಈ ರೀತಿ ಹೊಳ್ಳಿಸಕೊಂತ ನೋಡ್ರಿ. ಇವಾಗ ಎರಡೂ ಕಡೆ ಇದನ್ನ ಮೀಡಿಯಂ ಫ್ಲೇಮ್ ಒಳಗ ನಾವು ಫ್ರೈ ಮಾಡ್ಕೋಬೇಕಾಕತಿ. ಈ ರೀತಿ ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಕತಿ ಮೀಡಿಯಂ ಫ್ಲೇಮ್ ಒಳಗ. ಇಷ್ಟ ಆದ್ರೆ ಸಾಕಿದು, ಕ್ರಿಸ್ಪಿಯಾಗಿ ರೆಡಿ ಆಗಿರ್ತತಿ. ನೀವು ಚಿಕ್ಕ ಮಕ್ಕಳಿಗೆ ಕೊಡೋದಾದ್ರ ಸ್ವಲ್ಪ ಸಾಫ್ಟಾಗಿ ಫ್ರೈ ಮಾಡ್ಕೊರಿ. ಇವಾಗ ಇವನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣಂತ. ಇದೇ ರೀತಿ ನಾನು ಇನ್ನು ಉಳ್ಕಿದಂಥವನು ಫ್ರೈ ಮಾಡಿ ಇಟ್ಕೊಂಡ ನೋಡ್ರಿ ಇಲ್ಲಿ. ಈ ರೀತಿ ಬಂದತಿದು, ತುಂಬಾ ಚೆನ್ನಾಗಿರ್ತತಿ. ಈ ತರ ಮಾಡೋದು ನಿಮ್ಗೆ ಕಷ್ಟ ಆಕತ್ ಅನ್ನೋದಾದ್ರ ನೀವು ಈ ಎರಡನೇ ಮೆಥಡ್ನ ಫಾಲೋ ಮಾಡ್ರಿ. ಅದಕ್ಕೆ ನಾನಿಲ್ಲಿ ಒಂದ್ ಚಪಾತಿಗೆ ಅದೇ ರೀತಿ ನಾವು ಕಲಸಿಟ್ಟಿರುವ ಮಿಶ್ರಣನ ಹಚ್ಕೊಳಕತ್ತ ನೋಡ್ರಿ ಇಲ್ಲಿ. ಈ ರೀತಿ ಎಲ್ಲಾ ಕಡೆ ಹಚ್ಕೊಂಡು ಇದ್ರ ಮೇಲೂ ಅಷ್ಟ ಸ್ವಲ್ಪ ಹಿಟ್ಟು ಉದುರ್ಸ್ಬಿಟ್ಟು ಎರಡನೇ ಚಪಾತಿನ ಹಾಕೊಳಕತ್ತ ನೋಡ್ರಿ ಇಲ್ಲಿ. ಅದ್ರ ಮೇಲೂ ಇವಾಗ ಕಲಸಿರುವಂತ ಗೋಧಿ ಹಿಟ್ಟಿನ ಇದನ್ನ ಹಾಕೊಂಡು ಸೇಮ್ ಅದೇ ರೀತಿ ಹಿಟ್ಟು ಹಾಕೊಳಕತ್ತ ನೋಡ್ರಿ ಇಲ್ಲಿ. ಇದನ್ನ ಎಲ್ಲಾ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ನಾನು ಇದನ್ನ ಕಟ್ ಮಾಡ್ಕೊಂತಾನ ನೋಡ್ರಿ. ಇದನ್ನ ಒಂದ್ ಎರಡೆರಡು ಇಂಚ್ ಬಿಟ್ಬಿಟ್ಟು ಈ ರೀತಿ ಅಗಲವಾಗಿ ಕಟ್ ಮಾಡ್ಕೊಳ್ಳೋಣಂತ ನಾ ತೋರ್ಸಾತನ್ ನೋಡ್ರಿ ಇಲ್ಲಿ. ಅದೇ ರೀತಿ ನೀವು ಕಟ್ ಮಾಡ್ಕೊರಿ.
ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲೇ ಒಂದು ಪೀಸ್ನ ಹೊರಗೆ ತೆಗೆದ್ಬಿಟ್ಟು ಅದು ಇನ್ನೊಂದು ಪೀಸ್ ಮೇಲ್ಗಡೆ ನಾವೇನು ಕಲಸಿಟ್ಟಿದ್ವಲ್ಲ ಗೋಧಿ ಹಿಟ್ಟಿಂದು ಅದನ್ನ ಹಚ್ಬಿಟ್ಟು ಅದ್ರ ಮೇಲ್ಗಡೆ ಇದನ್ನ ಇಡಾಕತ್ತನ್ ನೋಡ್ರಿ. ಇದೇ ರೀತಿ ನಾವು ಅದನ್ನ ಹಚ್ಚೋದು, ಆಮೇಲೆ ಇನ್ನೊಂದು ಲೇಯರ್ ಇಡೋದು, ಅದೇ ರೀತಿ ನಾವು ಮಾಡ್ಕೋಬೇಕಾಕತಿ. ಎಲ್ಲಾನು ಸೇಮ್. ಈ ರೀತಿ ನಾನು ಒಂದ್ರ ಮೇಲೊಂದು ಇಟ್ಕೊಂಡ ನೋಡ್ರಿ. ಇವಾಗ ಇದನ್ನ ಲಟ್ಟನ್ಗಿಯಿಂದ ಒಂದ್ಸಲ ಈ ರೀತಿ ಲಟ್ಟಿಸ್ಕೊಳಕತ್ತಾನಿ. ಲಟ್ಟಿಸ್ಕೊಂಡು ಅದನ್ನ ಈ ನಾ ವಿಡಿಯೋದೊಳಗೆ ತೋರ್ಸಾತನಲ್ರಿ ಆ ಥರ ಮಡ್ಚ್ ಹಾಕೋರಿ. ಈ ರೀತಿ ಮಡ್ಚ್ಬಿಟ್ಟು ಇದನ್ನ ಕೂಡ ಇವಾಗ ಲಟ್ಟಿಸ್ಕೊಳ್ಳೋಣಂತ. ಇದನ್ನ ನಾನಿಲ್ಲೇ ವಿಡಿಯೋದೊಳಗೆ ತೋರ್ಸಾತನಲ್ರಿ ಉದ್ದಕ್ಕ ಈ ರೀತಿ ಲಟ್ಟಿಸ್ಕೋರಿ, ದುಂಡುಗ ಏನ್ ಲಟ್ಸೋದ್ ಬೇಡ. ಈ ರೀತಿ ಓವಲ್ ಶೇಪ್ ಒಳಗ ಲಟ್ಟಿಸ್ಕೊಳ್ಳೋಣಂತ. ಲಟ್ಟಿಸ್ಕೊಂಡಾದ್ಮೇಲೆ ನಾನು ಇದನ್ನ ಕಟ್ ಮಾಡ್ಕೊಳಕತ್ತೇನೆ ನೋಡ್ರಿ ಇಲ್ಲೇ. ಈ ರೀತಿ ಒಂದ್ ಎರಡೆರಡು ಸೆಂಟಿಮೀಟರ್ ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಕತಿ. ನಾನಿಲ್ಲಿ ಟ್ರಯಾಂಗಲ್ ಶೇಪ್ ಒಳಗ ಕಟ್ ಮಾಡ್ಕೊಳಕತ್ತಿರೋದ್ರಿಂದ ಆಚೆ ಕಡೆದ್ದು ಎರಡ್ ಲೇಯರ್ನ ತೆಗೆದ್ಬಿಟ್ಟು ಒಂದ್ರ ಮೇಲೆ ಒಂದ್ ಇದನ್ನ ಇಟ್ಕೊಳಕತ್ತೇನೆ ನೋಡ್ರಿ. ಈ ರೀತಿ ಒಂದ್ರ ಮೇಲ್ಗಡೆ ಒಂದು ಇಟ್ಕೊಂಡು ನಾನು ಇದನ್ನ ಟ್ರಯಾಂಗಲ್ ಶೇಪ್ ಒಳಗ ಕಟ್ ಮಾಡ್ಕೊಂತಾನಿ. ಈ ರೀತಿ ನಾವು ಕಟ್ ಮಾಡ್ಕೋಕತಿ. ನಾನು ವಿಡಿಯೋದೊಳಗೆ ತೋರ್ಸಾತನಲ್ರಿ, ಆ ರೀತಿ ನೀವು ಕಟ್ ಮಾಡ್ಕೊಂಡ್ರೆ ಈಸಿಯಾಗಿ ಟ್ರಯಾಂಗಲ್ ಶೇಪ್ ಬರ್ತತಿ. ನಾ ತೋರಿಸ್ತಾನೆ ನೋಡ್ರಿ ಎಷ್ಟು ನೀಟಾಗಿ ಬಂದತಂತ ಹೇಳಿ. ಇದೇ ರೀತಿ ನಾನು ಇನ್ನುಳ್ಕಿದ್ದಂಥ ಹಿಟ್ಟನ್ನು ಕಟ್ ಮಾಡ್ಕೊಂತಾನೆ ನೋಡಿ. ನಿಮಗೆ ಒಂದು ವೇಳೆ ಟ್ರಯಾಂಗಲ್ ಶೇಪ್ ಇಷ್ಟ ಇಲ್ಲ ಅಂತಂದ್ರೆ ನೀವು ಇದೇ ರೀತಿನ ಚೌಕಾಕಾರದೊಳಗೂ ಕೂಡ ಮಾಡ್ಕೋಬೋದು. ಮಕ್ಕಳು ಈ ಥರ ಡಿಫ್ರೆಂಟಾಗಿ ಇಷ್ಟಪಡ್ತಾರಂತೇಳಿ ನಾನು ಒಂದೇ ಹಿಟ್ಟೊಳಗೆ ನಿಮ್ಗೆ ಎರಡು ಥರ ಇಲ್ಲೇ ಮಾಡಿ ತೋರ್ಸೇನಿ. ಸೊ ಖಂಡಿತ ಟ್ರೈ ಮಾಡಿ. ಈ ರೀತಿ ನಾನು ಎಲ್ಲಾನು ಕಟ್ ಮಾಡಿ ಇಟ್ಕೊಂಡೆ ನೋಡ್ರಿ ಇಲ್ಲೇ. ನೀವು ಇಲ್ಲೇ ಬಿಡಿಸ್ಕೋಬೋದು. ಎರಡು ನಾವೇನು ಇಟ್ಟಿದ್ವಲ್ಲ ಅದನ್ನು ನೀವು ಆರಾಮಾಗಿ ಇಲ್ಲೇ ಎರಡು ಬಿಡಿಸ್ಕೊಂಡು ತಗೋಬೋದು ಅಂತ ತೋರಿಸ್ತಾನೆ ನೋಡ್ರಿ ಇಲ್ಲೇ. ಈ ರೀತಿ ಎರಡು ಆರಾಮಾಗಿ ನಾವು ಮಾಡಿ ತಗೋಬೋದು, ಯಾವುದೇ ರೀತಿ ಅಂಟಲ್ಲ. ಎಲ್ಲಾನು ಮಾಡಿ ನಾನು ಈ ರೀತಿ ಪ್ಲೇಟ್ ಒಳಗ ಇಟ್ಕೊಂಡ ನೋಡ್ರಿ. ಇವಾಗ ಇದನ್ನ ಎಣ್ಣೆ ಒಳಗ ಫ್ರೈ ಮಾಡೋಣ ಅಂತ. ಇವಾಗ ಕಾದಿರುವಂತ ಎಣ್ಣೆಗೆ ಇವನ್ನ ಹಾಕೊಳಕತ್ತಾನ ನೋಡ್ರಿ ನಾನು. ಇದನ್ನ ಹಾಕೋವಾಗ ಲೋ ಫ್ಲೇಮ್ ಒಳಗ ಇಟ್ಕೋಬೇಕಾಕತ್ ನಾವು. ಈ ರೀತಿ ಎಲ್ಲಾನು ಒಂದೊಂದ ಹಾಕೊಳ್ಳೋಣಂತ. ಇದು ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆದ್ಮೇಲೆ ಇದನ್ನ ಫ್ರೈ ಮಾಡ್ಕೊಳ್ಳೋಣಂತ. ಎರಡೂ ಕಡೆ ಚಂದಾಗ ಮೀಡಿಯಂ ಫ್ಲೇಮ್ ಒಳಗ ನಾವ್ ಇದನ್ನ ಫ್ರೈ ಮಾಡ್ಕೋಬೇಕಾಕತಿ. ಇದು ಅಷ್ಟ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಇದನ್ನ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಇದು ರೆಡಿ ಆಗೈತಿ. ನಾನು ಇದನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳತೇನೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮೆಂತೆ ಸೊಪ್ಪು ಮತ್ತು ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಹೆಲ್ದಿ ಸ್ನ್ಯಾಕ್ಸ್ನ ಮಾಡೋದಂತೇಳಿ. ಸೊ ಮನೆಯಲ್ಲಿರೋ ಮಕ್ಕಳಿಗೆ ನೀವು ಆರಾಮಾಗಿ ಇದನ್ನ ಮಾಡ್ಕೊಡ್ಬೋದು. ಎರಡು ಮೂರು ತಿಂಗಳು ನೀವು ಒಂದ್ಸಲ ಮಾಡಿಟ್ರೆ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರ್ತತಿ. ಇವಾಗ ನಾನು ನಿಮ್ಗೆ ಯಾವ ರೀತಿ ಬಂದತಂತೇಳಿ ಮುರಿದು ತೋರಿಸ್ತಾನೆ ನೋಡ್ರಿ. ಎರಡೂ ಅಷ್ಟು ತುಂಬ ಕ್ರಿಸ್ಪಿಯಾಗಿ ಬಂದಿರ್ತಾವು, ತುಂಬ ಚೆನ್ನಾಗಿರ್ತತಿ. ಇದು ಕೂಡ ನೀವು ನೋಡ್ತಿರ್ಬೋದು, ಒಳಗಡೆ ಲೇಯರ್ಸ್ ಲೇಯರ್ಸ್ ತರ ತುಂಬಾ ಚೆನ್ನಾಗಿರ್ತತಿ ಕ್ರಿಸ್ಪಿಯಾಗಿ. ನೀವು ಮಕ್ಕಳಿಗೆ ಕೊಡೋದಾದ್ರೆ ಸ್ವಲ್ಪ ಸಾಫ್ಟ್ ಆಗಿ ಫ್ರೈ ಮಾಡ್ಕೋರಿ. ರೆಸಿಪಿ ಏನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.